ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತೀವಿ. ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಮ್ಮ ಕಟ್ಟಡ ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರಿಗೆ ಸರ್ಕಾರದ ವತಿಯಿಂದ ಕೊಡುವಂತ ಏನು ಲ್ಯಾಪ್ಟಾಪ್ಸ್ ಎಲ್ಲ ಕೊಡ್ತಾ ಇದೀವಿ ಅಂತ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಂ ಎಲ್ ಸಿ ಆದಂಥ ಕೋಲಾರ ಚಿಕ್ಕಬಳ್ಳಾಪುರ ಎಂ ಎಲ್ ಸಿ ಅಂತ ಅನಿಲನ್ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಇ ಒ ಮುನಿಯಪ್ಪನವರು, ಹಾಗೆ ಈ ಇಲಾಖೆಯ ಮೇಡಮ್ನವರು, ನೀವೆಲ್ಲರೂ ಬಂದಿದ್ದೀರಾ. ಇಂಥ ಒಂದು ಕಾರ್ಯಕ್ರಮ ನಾವೆಲ್ಲ ಕಾರ್ಯಕ್ರಮಗಳಿಗಿಂತ ಹೋಗೋದಕ್ಕಿಂತ ಇಂಥ ಒಂದು ಕಾರ್ಯಕ್ರಮಕ್ಕೆ ಬರುವಂಥದ್ದು ತುಂಬಾ ಉತ್ತಮವಾದಂಥದ್ದು. ಯಾಕಂದ್ರೆ ಕಟ್ಟಡ ಕಾರ್ಮಿಕರು ಅಂದ್ರೆ ಕಷ್ಟಜೀವಿಗಳು. ಕಷ್ಟಜೀವಿಗಳು ಅಂದ್ರೆ ಒಂದು ಮನೆ ಕಟ್ಟಬೇಕಂದ್ರೆ ಆ ಮನೆಯನ್ನ ವಾಸ್ತು ಪ್ರಕಾರವಾಗಿ ಆತ ಮನಸ್ಸು ಸಂತೋಷದಿಂದ ಮನಸ್ತೃಪ್ತಿಯಿಂದ ಈ ಮನೆ ಅಯ್ಯಪ್ಪ ಚೆನ್ನಾಗಿರ್ಲಿ, ಈ ಮನೆ ಕಟ್ಟೋರು ಚೆನ್ನಾಗಿರ್ಲಿ, ಮುಂದೆ ಇವ್ರು ಇನ್ನೊಂದು ಎರಡು ಬಿಲ್ಡಿಂಗ್ ಅನ್ನ ಕಟ್ಟಿ ನನಗೆ ಕಾಂಟ್ರಾಕ್ಟ್ ಕೊಡ್ಲಿ, ಇಲ್ಲ ನನಗೆ ಆ ಕೂಲಿ ಕೆಲಸ ಕೊಡ್ಲಿ ಅಂತ ಅವರು ದೇವರಲ್ಲಿ ನಮಸ್ಕಾರ ಮಾಡ್ತಾರೆ. ಅದು ನಮ್ಗೆ ಹೇಳೋದಿಲ್ಲ, ಅವರು ಅವರು ನಮಸ್ಕಾರ ಮಾಡ್ತಾರೆ. ಇವಾಗ ಕಟ್ಟಡ ಕಾರ್ಮಿಕರು ಕಟ್ಟಡ ಕಾರ್ಮಿಕರು ಏನಂದ್ರೆ ಒಂದು ಮನೆಗೆ ನಾವು ಕೊಡ್ತೀವಿ ಅವ್ರಿಗೆ, ಕನ್ಸ್ಟ್ರಕ್ಷನ್ ಮಾಡಪ್ಪ, ನನ್ನ ಮನೆನ ಗೋಡೆ ಕಟ್ಟು, ಇದು ಮಾಡು, ಎಲ್ಲ ಮಾಡು ಅಂತ ಕೊಡ್ತೀವಿ. ಅಂತ ಸ್ವಲ್ಪ ಸಂದರ್ಭದಲ್ಲಿ ನಮ್ಮ ನನ್ನ ಮನೆ ಕಟ್ಟದಂತ ಒಂದು ವ್ಯಕ್ತಿ ನನ್ಗೆ ಹೇಳಿದ್ದು ಮಾತಿದ್ದು, ಅಣ್ಣ ಲಾಸ್ಟ್ ಅಲ್ಲಿ ಗೃಹ ಪ್ರವೇಶ ದಿವಸ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಕರೆದೆ, ಬಟ್ಟೆ ಎಲ್ಲ ಕೊಟ್ಟು ಅವ್ರಿಗೆ ಹೊಸ ಬಟ್ಟೆ ಇಸ್ಕೊಟ್ಟು ಅವ್ರಿಗೆ ಒಂದು ಗಿಫ್ಟ್ ಕೊಟ್ಟು ಎಲ್ಲ ಕೊಟ್ಟು ಮನೆ ಕಟ್ಟಿದ್ರಪ್ಪ, ಚೆನ್ನಾಗಿ ಕಟ್ಟಿದ್ರ, ತುಂಬಾ ಸಂತೋಷ, ಕ್ಲೀನ್ ಆಗಿ ಬಂದಿದೆ ಅಂತ ಹೇಳಿದೆ ನಾನು. ಆವಾಗ ಹೇಳಿದ್ರು, ಅಣ್ಣ ದೇವ್ರು ಒಳ್ಳೇದ್ ಮಾಡ್ಲಿನ, ನೀವು ಇನ್ನ ನಾಲ್ಕು ಮನೆ ಇಂಥದ್ದು ಕಟ್ರಿ, ನಾಲ್ಕು ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ರಿ, ನಿಮಗ್ ದೇವ್ರು ಒಳ್ಳೇದ್ ಮಾಡ್ಲಿ, ನಿಮ್ಗೆ ಆ ನಾಲ್ಕು ಬಿಲ್ಡಿಂಗ್ ನೀವು ಕಟ್ಟೋದ್ರಲ್ಲಿ ನನಗೂ ಒಂದ್ ಎರಡು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕೂಡ ನಾನು ಬದುಕೊಡ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ನಾನು ಚೆನ್ನಾಗಿರ್ಬೇಕು ಅಂತ ಬಯಸಿದ್ದಂತ ವ್ಯಕ್ತಿ ಯಾರು ಅಂದ್ರೆ ಅದು ಕಟ್ಟಡ ಕಟ್ಟುವಂತ ಕಾರ್ಮಿಕ ವ್ಯಕ್ತಿ. ನಾನ್ ಚೆನ್ನಾಗಿರ್ಬೇಕು ಅಂತ ಬಯಸ್ತಾ ಆತ ನನ್ ನಾನ್ ಚೆನ್ನಾಗಿರ್ಬೇಕು ಅಂತ ಬಯಸ್ಕೊಂಡಿಲ್ಲ ಆತನು. ನೀವು ಚೆನ್ನಾಗಿ ನಿನ್ ಎರಡು ಬಿಲ್ಡಿಂಗ್ ಕೊಟ್ಟರೆ ನಾನು ಕಾಂಟ್ರಾಕ್ಟ್ ಕೊಡ್ತಾರಲ್ಲ, ನಾನೇನೋ ಅದ್ರಲ್ಲಿ ಮಾಡ್ಕೋಬೋದಲ್ಲ, ಅವ್ರಿಗೂ ಸಿಗುತ್ತಲ್ಲ ಕಾಸು, ಏನೋ ಒಂದು ಚಂದಕ್ಕೆ ನಾನು ಎರಡು ಲಕ್ಷ ರೂಪಾಯಿ ಕೊಡ್ತೀನಿ, ಒಂದು ಐದು ಸಾವಿರ ಹತ್ತು ಸಾವಿರ ಅವ್ರು ಉಳಿಬೋದಲ್ಲ ಅದ್ರಲ್ಲಿ. ಅದಕ್ಕೋಸ್ಕರ ಆತ ಏನ್ ಪ್ರಾರ್ಥನೆ ಮಾಡ್ತಾನೆ, ನಾವು ಚೆನ್ನಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ಆ ಕಟ್ಟಡ ಕಾರ್ಮಿಕ ವ್ಯಕ್ತಿ ನಾವು ಚೆನ್ನಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ಆ ರೀತಿಯಲ್ಲಿ ಕಟ್ಟಡ ಕಾರ್ಮಿಕರು ಇನ್ನ ಒಳ್ಳೆ ಅಭಿವೃದ್ಧಿ ಆಗ್ಬೇಕು. ನೀವು ಯಾವುದೇ ಕಟ್ಟಡ ಕಟ್ಟಕ್ ಹೋದ್ರು ಈ ಒಂದು ಪಾಲಿಸಿನ ನೀವು ಪಾಲನೆ ಮಾಡಿ. ಕಟ್ಟಡ ಕಾರ್ಮಿಕರು ದೇವ್ರು ಒಳ್ಳೇದ್ ಮಾಡ್ಲಿ, ನಾನು ನಿಮ್ಗೆ ಇನ್ನ ನಾಲ್ಕು ಬಿಲ್ಡಿಂಗ್ ಕಟ್ಟಿ ದೇವರೆಲ್ಲ ಆರೋಗ್ಯ ಭಾಗ್ಯ ಎಲ್ಲ ಕೊಡ್ಲಿ ನಿಮ್ಗೆ ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಯಾಕಂದ್ರೆ ನೀವು ನಾಲ್ಕು ಬಿಲ್ಡಿಂಗ್ ಕಟ್ಟಿದ್ರೆ ನಮಗೂ ಕೆಲಸ ಸಿಗೋದು, ಅದರಿಂದ ನೀವು ಚೆನ್ನಾಗಿದ್ರೆ ಅಂದ್ರೆ ನಮಗೂ ಕೆಲಸ ಸಿಗುತ್ತೆ ಅಂತ ಹೇಳ್ಬೋದು. ಅವ್ರಿಗೆ ಹೇಳಿದ್ರೆ ಒಳ್ಳೇದಾಗುತ್ತೆ. ಅದೇ ಕಟ್ಟಡ ಕಾರ್ಮಿಕರ ಮಕ್ಕಳು ಅಂದ್ರೆ ಏನು ಕಮ್ಮಿ ಏನಿಲ್ಲ. ಈ ದೇಶದಲ್ಲಿ ನೀವು ಪ್ರಜೆಗಳೇ, ನಾವೆಷ್ಟೋ ನೀವು ಅಷ್ಟೇ, ನೀವೆಷ್ಟೋ ನಾವು ಅಷ್ಟೇ. ಈ ದೇಶದ ಪ್ರಜೆಗಳಲ್ಲಿ ಎಷ್ಟೋ ಜನ ಬಂದ್ಬಿಟ್ಟು ಕೋಟ್ಯಾಧೀಶರ ಮಕ್ಕಳೆಲ್ಲ ಒಳ್ಳೆ ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಓದಿ ಏನು ಹೈಯೆಸ್ಟ್ ಓದ್ಬಿಟ್ಟು ಹಂಗ್ ಓದಿದ ಹಿಂಗ್ ಓದಿದ್ದಾರೆ. ಆದ್ರೆ ನಮ್ಮ ದೇಶದಲ್ಲಿ ಇವತ್ತು I A S, I P S, ಒಳ್ಳೆ ಸರ್ಕಾರ ಎಂಪ್ಲಾಯ್ಸ್, ಒಳ್ಳೆ ವಿದ್ಯಾವಂತರು, ಬುದ್ಧಿವಂತರಾಗಿರೋರೆಲ್ಲ ಎಲ್ಲ ಬಡ ವಿದ್ಯಾರ್ಥಿಗಳು, ಸರ್ಕಾರಿ ಶಾಲೆಗಳಲ್ಲಿ ಓದಿರುವಂತವ್ರು, ಬಡತನದಲ್ಲಿರುವಂತವ್ರು ಇವತ್ತು ಮೇಲೆ ಬಂದಿರುವಂತವ್ರು ಅಂತ ನೀವು ಅನ್ಕೋಬೇಕು.
ನಿನ್ನೆ ನಾನು ಕಮಿಟಿ ಮೀಟಿಂಗ್ ಅಲ್ಲಿ ಇದ್ದೆ. ಕಮಿಟಿ ಮೀಟಿಂಗ್ ಅಲ್ಲಿ ಇದ್ರೆ ಬೀದರ್ ಒಂದು ಹಳ್ಳಿನಲ್ಲಿ ಒಂದು ಹುಡುಗ I A S exam ಬರ್ದಿರ್ತಾನೆ. First file ಆಗ್ತಾನೆ, ಸೆಕೆಂಡ್ ಫೈಲ್ ಆಗ್ತಾನೆ, ಮೂರನೇ ಸಲ ಫೈಲ್ ಆಗ್ತಾನೆ, ನಾಲ್ಕನೇ ಸತಿ ಆತನು ಪಾಸ್ ಆಗಿ I A S ಅಲ್ಲಿ ಬರ್ತಾನೆ. ಈಗ ಆತನು ನಮ್ಮ ಇದು ತುಮಕೂರು ಹಾಸನು ಸಿ ಇ ಆಗಿ ಕೆಲಸ ಮಾಡ್ತಾ ಇದ್ದಾನೆ, ಹಾಸನಲ್ಲಿದ್ದಾರೆ. ಆ ಭಾಗದ ಎಂ ಎಲ್ ಎ ಅಂದ್ರೆ ಆ ಊರವರು ಎಂ ಎಲ್ ಎ ಇದ್ದಾರೆ, ಅದು ನಮ್ಮ ಕಮಿಟಿಯಲ್ಲಿ ಇದ್ದಾರೆ. ಅಂದ್ರೆ ಈ ಹುಡುಗ ಯಾವ ಊರು ಅದೇ ಊರು ಅವರು ಎಂ ಎಲ್ ಎ ಅಲ್ಲಿ ಬೀದರಲ್ಲಿ, ಬೀದರ್ ರೂರಲ್ ಅಲ್ಲಿ. ಅವರು ನಮ್ಮ ಜೊತೆ ಕಮಿಟಿಯಲ್ಲಿ ಇದ್ರು. ಅವ್ರು ಹೇಳ್ತಾ ಇದ್ರು, ಆ ಹುಡುಗ ತುಂಬಾ ಬಡತನದಿಂದ ಬಂದಿರೋನು, ಆ ಹುಡುಗ ಒಳ್ಳೆ ಕಷ್ಟಪಟ್ಟಿದ್ದಾನೆ, ಅವ್ರ ತಂದೆ ತಾಯಿ ಬಡವರು, ಅವ್ರು I A S ಆಗಿ ಇವತ್ತು ಸಿ ಇ ಆಗಿದ್ದಾರೆ, ನನಗೂ ಖುಷಿ ಆಗ್ತಾ ಇದೆ, ನಮ್ಮೂರು ಹುಡುಗ ಅಂತ ನನ್ಗೆ ಖುಷಿ ಆಗ್ತಾ ಇದೆ. ಅವ್ರ ಅಣ್ಣ ಕೆ ಎಸ್ ಆಗಿದ್ದಾರೆ, ಆ ಹುಡುಗ I A S ಆಗಿದ್ದಾರೆ, ನನ್ಗೆ ಖುಷಿ ಆಗ್ತಾ ಇದೆ, ತುಂಬಾ ಬಡತನದಲ್ಲಿ ಇರ್ತಕ್ಕಂಥವ್ರು ಅಂತ ಹೇಳ್ತಾರೆ. ನಮ್ಗೆಲ್ಲ ಖುಷಿ ಆಯ್ತು. ನಾವ್ ಹಿಂಗ್ ಕೂತಿದ್ರೆ ಎದುರುಗಡೆ ಅವ್ರು ಕೂತಿದ್ದಾರೆ. ಆ ಹುಡುಗನು ಖುಷಿ ಪಟ್ಟ, ಸರ್ ನೀವು ನನ್ಗೆ ಸಹಾಯ ಮಾಡಿದ್ದೀರಾ, ನಾನು ಓದೋದಕ್ಕೆ ನನ್ಗೆ ಸಹಾಯ ಮಾಡಿದ್ದೀರಿ ಸರ್, ಒಳ್ಳೇದಾಗ್ಲಿ ಸರ್, ನಿಮ್ಗೂ ದೇವರು ಒಳ್ಳೇದ್ ಮಾಡ್ಲಿ ಸರ್ ಅಂತ ಆ ಹುಡುಗ I A S officer ಹೇಳ್ತಾ ಇದ್ದ. ಹಂಗೆ ಆ ಎಂ ಎಲ್ ಎ ಅಂತಾರೆ ಬಡವರು ಅವರಪ್ಪ ಅಂತ. ಆ ಅವರಪ್ಪ ಒಂದು ಕಟ್ಟಡ ಕಾರ್ಮಿಕ, ಕಟ್ಟಡ ಕಾರ್ಮಿಕ ಅಂದ್ರೆ ಕೂಲಿ ಕೆಲಸ ಮಾಡೋರು ಅವರಪ್ಪ ಅಂತ ಮನುಷ್ಯ. ನೀವೆಲ್ಲ ಅದ್ ಯಾಕೆ ಆಗ್ಬಾರ್ದು, ನೀವು ಅದನ್ನ ಆಗ್ಬೋದು. ಅದರಿಂದ ನೀವು ಪ್ರಯತ್ನ ಮಾಡಬೇಕು. ಪ್ರಯತ್ನಕ್ಕೆ ಯಾವುದೇ ಫಲ ಸಿಗದೆ ಇರೋದಿಲ್ಲ. ಒಂದು ಪ್ರಯತ್ನಕ್ಕೆ ಒಂದು ದಿವಸ ಲೇಟ್ ಆಗ್ಬೋದು, ಅದರ ಫಲಿತಾಂಶ ಅಂತೂ ಸಿಕ್ಕೇ ಸಿಕ್ಕುತ್ತೆ. ಅದಕ್ಕೆ ನೀವು ಪ್ರಯತ್ನ ಮಾಡಬೇಕು, ಒಳ್ಳೆ ಮುಂದೆ ಬರಬೇಕು, ಒಳ್ಳೆ ಅಧಿಕಾರಿಗಳಾಗಬೇಕು, ನಮ್ಮ ದೇಶಕ್ಕೋಸ್ಕರ ಸೇವೆ ಮಾಡಬೇಕು, ದೇಶದಲ್ಲಿ ಕರಪ್ಷನ್ ನಿರ್ಮೂಲನೆ ಮಾಡಬೇಕು, ದೇಶದಲ್ಲಿ ಕಳ್ತನ ನಿರ್ಮೂಲನೆ ಮಾಡಬೇಕು, ದೇಶದಲ್ಲಿ ಒಳ್ಳೆ ಕೆಲಸ ಮಾಡಬೇಕು, ಜನಗಳಿಗೆ ಒಳ್ಳೆ ಅಭಿವೃದ್ಧಿ ಕೊಡಬೇಕು. ಜನಗಳು ಕೇಳುವಂಥದ್ದು ಮೋರಿ, ನೀರು, ಕರೆಂಟು ಕೇಳ್ತಾರೆ ಜನ. ರೈತರೇನಂದ್ರೆ ರೈತರಿಗೆ ಒಳ್ಳೆ, ಅವರು ರೈತರು ನಾವು ದುಡ್ಡು ಕೊಡೋದು ಬೇಕಾಗಿಲ್ಲ, ಅವರು ಬೆಳೆಯುವಂತ ಬೆಳೆಗೆ ಯಾವುದೇ ಕಾಯಿಲೆಗಳು ಬರದಂತೆ ಆ ಸೈಂಟಿಸ್ಟ್ಗಳು ಅದನ್ನ ಪತ್ತೆ ಹಚ್ಚಿ ಇದಕ್ಕೆ ಈ ತರ ಮಾಡಿದ್ರೆ ಈ ಕಾಯಿಲೆ ಬರಲ್ಲ ಅಂತ ಒಂದು ಸೂಚನೆ ಕೊಟ್ರೆ ಸಾಕು. ಅಂತ ಕೆಲಸಗಳು ಮಾಡೋರು ನೀವೆಲ್ಲರಲ್ಲಿ ಇರ್ತೀರಾ. ಒಂದು ಒಬ್ಬೊಬ್ರು ಒಂದೊಂದು ಇರ್ತೀರಾ. ಒಂದು ಅಗ್ರಿಕಲ್ಚರ್ ಆಗ್ಬೋದು, ಒಂದು I A S ಆಗ್ಬೋದು, I P S ಆಗ್ಬೋದು, ಅದೇ ರೀತಿ ಒಂದು ಟೀಚರ್ ಆಗ್ಬೋದು, ಯಾವ್ದನ್ನ ಒಂದು ಡಿಪಾರ್ಟ್ಮೆಂಟ್ ಡಾಕ್ಟರ್ ಆಗ್ಬೋದು, ಇಷ್ಟೆಲ್ಲ ಆಗ್ಬೋದು. ಅದರಿಂದ ನೀವೆಲ್ಲ ಹಂಗಾಗ್ಬೇಕು. ಇವತ್ತು ನಿಮಗೆ ಸರ್ಕಾರದ ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ ನಿಮಗೆ ಲ್ಯಾಪ್ಟಾಪ್ಸ್ ಅನ್ನು ಕೊಡ್ತಾ ಇದ್ದಾರೆ. ಏನಕ್ಕೆ ಲ್ಯಾಪ್ಟಾಪ್ಸ್ ಕೊಡ್ತಾ ಇರೋದು ಅಂದ್ರೆ ನೀವು ವಿಡಿಯೋಸ್ ನೋಡಕ್ಕಲ್ಲ, ನೀವು ಅದರಲ್ಲಿ ಲ್ಯಾಪ್ಟಾಪ್ ಅಲ್ಲಿ ಬೇರೆ ಏನೋ ನೋಡ್ಕೊಂಡು ಏನೋ ನೀವು ಗೇಮ್ಗಳಾಡಕ್ಕಲ್ಲ. ನೀವು ಚೆನ್ನಾಗಿ ಓದಿ ಮುಂದೆ ಬರ್ಬೇಕು. ನೀವು ಸಮಾಜದ ಬಗ್ಗೆ ತಿಳ್ಕೊಬೇಕಾ, ಇದರಲ್ಲಿ ಸಮಾಜ ಏನು ಅನ್ನೋದನ್ನ ತಿಳ್ಕೊಬೇಕು, ಸರ್ಕಾರ ಅಂದ್ರೆ ಏನು ಅಂತ ತಿಳ್ಕೊಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಏನೇನು ಹಕ್ಕುಗಳಿವೆ ನಮಗೆ ಅನ್ನೋದನ್ನ ತಿಳ್ಕೊಬೇಕು. ಅದರಿಂದ ನೀವು ವಿದ್ಯೆ ಬುದ್ಧಿ ಎಲ್ಲವನ್ನು ಕಲಿತು ನೀವು ನಾಳೆ ಈ ಚೇರಲ್ಲಿ ಕುತ್ಕೊಳ್ಳುವಂತ, ಇವತ್ತು ಇ ಒ ಇದ್ದಾರೆ, ಜಿಲ್ಲಾ ಡಿಸ್ಟ್ರಿಕ್ಟ್ ಆಫೀಸರ್ ಇದ್ದಾರೆ ಮೇಡಮ್ ಅವರು. ಈ ರೀತಿ ನೀವು ಕುತ್ಕೋಬೇಕು. ಯಾಕೆ ಕುತ್ಕೋಬಾರ್ದು? ಕುತ್ಕೊಳ್ಳೋಕೆ ಆಗುತ್ತಾಗಲ್ಲ ನಿಮ್ ಕೈಯಲ್ಲಿ.
ಆಗುತ್ತೆ, ಆಗುತ್ತೆ ಅಂತ ಹೇಳ್ಬೇಕು, ಧೈರ್ಯ ಆಗ್ಬೇಕು. ಆಗದೆ ಇರೋದು ಯಾವುದು ಇಲ್ಲ, ಆಗುತ್ತೆ, ನಾವು ಮಾಡ್ತೀವಿ ಅಂತ ಹೇಳ್ಬೇಕು. ನೀವು ಕಟ್ಟಡ ಕಾರ್ಮಿಕರ ಮಕ್ಕಳು, ಸೈಕಲ್ ವೃಕ್ಷ ಸೈಕಲ್ ತುಳಿಯುವಂತವರು ಮಗ I A S officer ಆಗಿದ್ದಾರೆ ಯು ಪಿ ಅಲ್ಲಿ. ರಕ್ಷ ವೃಕ್ಷ ತುಳಿದು ಆಯಪ್ಪ ಕಷ್ಟಪಟ್ಟು ಮಗನ ಓದಿಸ್ತಾರೆ. ಲಾಸ್ಟ್ ಅಲ್ಲಿ ಆತನ I A S ಆಗಿ ಏರ್ಪೋರ್ಟ್ ಅಲ್ಲಿ ಬಂದ್ರೆ ಅವ್ರ ಅಪ್ಪನಿಗೆ ಫೋನ್ ಮಾಡಪ್ಪ, ವೃಕ್ಷ ತಗೊಂಡ್ ಬಾಪ್ಪ ಅಂತೇಳಿ ಅದೇ ವೃಕ್ಷದಲ್ಲಿ ಕುತ್ಕೊಂಡು ಏರ್ಪೋರ್ಟ್ ಇಂದ ಅವರು ಯು ಪಿ ನಲ್ಲಿ ಆ ವೃಕ್ಷದಲ್ಲಿ ಹೋಗ್ತಾರೆ ಒಂದು I A S officer. ನಾನು ವಿಡಿಯೋ ನೋಡಿದ್ದೀನಿ, ಇದನ್ನೆಲ್ಲ ವಿಡಿಯೋಸ್ ನೋಡಿದ್ದೀನಿ. ಅದರಿಂದ ನೀವು ಅದಕ್ಕೆ ಬರಬೇಕು. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಲ್ಯಾಪ್ಟಾಪ್ಸ್ ಅನ್ನ ಉಪಯೋಗ ಮಾಡ್ಕೊಳ್ಳಿ. ಇನ್ನು ಅನೇಕ ನಿಮಗೆ ಸವಲತ್ತುಗಳಿದೆ, ಆ ಸವಲತ್ತುಗಳೆಲ್ಲ ಉಪಯೋಗ ಮಾಡ್ಕೊಳ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ.